15 ದೂರುಗಳು ಇಷ್ಟವರೆಗೆ ಬಂದಿದೆ. ಸೊ ಹೋಪ್ಫುಲಿ ಸಮಸ್ಯೆಗಳು ಸ್ವಲ್ಪ ಸುಮಾರು ಸಾಧಾರಣವಾಗಿದೆ. ಏನಂತ ಹೇಳಿಬಿಟ್ರೆ ಕಸ ತೆಗಿತಾ ಇಲ್ಲ ಅಥವಾ ಡ್ರೈನ್ ಸಿಲ್ಟೇಷನ್ ಸರಿಯಾಗಿ ಆಗ್ತಾ ಇಲ್ಲ ಅಥವಾ ಇದು. ಅದಕ್ಕೆ ನಾವು ನಿರ್ದೇಶನ ಮಾಡಿದ್ದೇವೆ, ಒಂದು ಗ್ಯಾಂಗ್ ಮುಖಾಂತರ ಕಂಬೈನ್ಡ್ ಆಗಿ ಒಂದೊಂದು ವಾರ್ಡ್ನಲ್ಲಿ ಸ್ವಲ್ಪ ಅದು ಮಾಡಿದರೆ ಸ್ವಲ್ಪ ಬೇಗನೆ ಕೆಲಸ ಆಗ್ತದೆ, ಒಳ್ಳೆ ಕೆಲಸ ಕಾಣ್ತದೆ.
ಸರ್, ಈಗ ಹಿಂದಿನ ಟೈಮಲ್ಲಿ ತುಷಾರ್ ಗಿರಿನಾಥ್ ಇದ್ದ ಸಂದರ್ಭದಲ್ಲೂ ಕೂಡ ಈ ಕಾರ್ಯಕ್ರಮ ಮಾಡಿದ್ರು. ಆಗಲೂ ಸಾಕಷ್ಟು ದೂರುಗಳು ಬಂದಿತ್ತು. ಅದನ್ನ ಮುಂದುವರಿಸ್ತಾ ಇದ್ರೆ ಅಥವಾ ಹೊಸ ದೂರುಗಳನ್ನ ತಗೋತಾ ಇದ್ರೆ?
ಅವ್ರದ್ದೇ ಏನು ಹೊಸ ದೂರುಗಳಿಗೆ ತಗೊಳ್ತಾ ಇದೆ. ಯಾಕಂತ ಹೇಳಿದರೆ ಅದು ಹಳೆ ದೂರುಗಳನ್ನ ಬಹುಶಃ ಬಹುತೇಕ ಸ್ವಲ್ಪ ಅದರ ಬಗ್ಗೆ ಕ್ರಮ ತಗೊಂಡಿರಬಹುದು ಅಥವಾ ತಗೊಳ್ತಾ ಇದ್ದಾರೆ. ಆದರೆ ಇದು ಹೊಸದಾಗಿ ಬರ್ತಾ ಇರ್ತಕ್ಕಂಥ ಕೆಲಸಗಳು ಕೆಲವು ಯಾವುದು ಈಗ ರಿಪೀಟ್ ಬರ್ತಾ ಇಲ್ಲ, ಅದಕ್ಕೆ ನಾವು ನೋಡಬೇಕು.
ಸರ್, ಈಗ ಒಂದಷ್ಟು ಕಡೆಗಳಲ್ಲಿ ರಸ್ತೆನ ಅಗಿತಾ ಇದ್ರು ಹೊಸದಾಗಿ ತಾಳಕ್ಕೆ ಹೇಳೋದಕ್ಕೆ. ಅವರು ಕೂಡ ಈಗ ಮುಂಚಿತವಾಗಿ ಹಣ ಪಾವತಿ ಮಾಡಿ ಅಗಿಬೇಕಾದ್ರೆ ಅನುಮತಿ ತಗೊಳ್ಳೋಗ್ಲೇ ಹಣ ಪಾವತಿ ಮಾಡಬೇಕು ಅಂತ ಆದೇಶ ಮಾಡ್ತಾ ಇದ್ದೀರಾ, ಸೂಚನೆ ಕೊಡ್ತಾ ಇದ್ದೀರಾ PWSSB ಅವರಿಗೆಲ್ಲ?
ಅದು ಯೂಶುವಲ್ ಸರ್, ಸಾಧಾರಣವಾಗಿ ಅದೇ ಮಾಡ್ತಾಯಿದ್ದೀವಿ ನಾವು. ಎಲ್ಲೆಲ್ಲಿ ನಾವು ರೋಡ್ ಅಗಿಬೇಕಾದ್ರೆ ಒಂದು ಸಾಫ್ಟ್ವೇರ್ಸ್ ಇದೆ, ಅದನ್ನೇ ಉಪಯೋಗ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೂ ಸಹ ಕೆಲವು ಅನಿವಾರ್ಯ ಕಾರಣದಿಂದ BWSSB ಅವರು ಎಲ್ಲಿ ಮ್ಯಾನ್ ಹೋಲ್ ಅದು ಲೀಕ್ ಆಗ್ತಾ ಇದೆ ಅಥವಾ ನೀರಿನ ಲೀಕೇಜ್ ಆಗ್ತಾಯಿದೆ, ಅವರಿಗೆ ಪರ್ಮಿಷನ್ ತೊಗೊಳ್ಳಿಕ್ಕೆ ಆಗೋದಿಲ್ಲ. ಅದಕ್ಕೆ ವಿಶೇಷವಾಗಿ ಅವರು ಕ್ರಮ ತಗೊಳ್ತಾರೆ. ಅದು ಬಿಟ್ಟು ಬೇರೆ ಎಲ್ಲಿಯಾದರೂ ಕೆಲಸ ಈ ಥರ ಮಾಡ್ತಾಯಿದ್ರೆ ಖಂಡಿತ ಕೇಸ್ ಹಾಕ್ತೇವೆ ನಾವು.